ನನ್ನ ಹೆಸರು ರಾಘವ್ ಸೂರ್ಯ ಅಂತಂದೇಳಿ. ಕಳೆದ ಆರು ವರ್ಷಗಳಿಂದ ಚಂದನವನದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾಲ್ಕು ಕನ್ನಡ ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ, ಒಂದು ತಮಿಳು ತೆಲುಗಲ್ಲಿ ಮಾಡಿದ್ದೀನಿ. ಆ, ಸ್ವತಂತ್ರ ನಿರ್ದೇಶನ ಅಂದರೆ ಹನುಮಪ್ಪಂದೆ. ಇದೆಲ್ಲ ಸಾಧ್ಯ ಆಗಿದ್ದು ನನಗೊಬ್ಬರು ನಿರ್ಮಾಪಕರು ಸಿಕ್ಕಿದ್ದಕ್ಕೆ. ಸೊ ಮೊದಲನೇ thanks ಅಂದರೆ ನನಗೆ ಸಪೋರ್ಟ್ ಸಿಸ್ಟಮ್ ಸ್ಟಾರ್ಟ್ ಆಗಿದೆ ನನಗೆ ನಿರ್ಮಾಪಕರಿಂದ. ಸೊ ಸುಮಿತಾ ಮೇಡಮ್ ಅಂತ ಇದ್ರು, ಅಂದರೆ ನಮ್ಮ ಋತು ಸ್ಪರ್ಶ ಅವ್ರ ತಾಯಿ. ಆ, ಅವರು ಇನಿಷಿಯಲಿ ಈ ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡೋಣ ಅಂತಂದೇಳಿ ಒಂದು ಮಾತುಕತೆ ಆಯಿತು. ಅದು ಒಂದು ಟೆಂಪಲಲ್ಲೇ ಆಯಿತು. ಸರಿ, ಒಪ್ಕೊಂಡ್ವಿ. ಬಟ್ ಹನುಮನ್ ಹಾಡ್ ಮಾಡಬೇಕು ಅಂತ ನಾವಿಲ್ಲ ಅನ್ಕೊಂಡ್ವಿ ಬೆಂಗಳೂರಲ್ಲಿ. ಅಂಜನಾದ್ರಿ ಬೆಟ್ಟದಲ್ಲಿ ಯಾಕೆ ಮಾಡಬಾರ್ದು ಅಂತಂದೇಳಿ ನಮ್ಮ ಇನ್ನೊಬ್ಬರು ನಿರ್ಮಾಪಕರು ಅಲ್ಲೇ ಕೂತಿದ್ದಾರೆ, ನಮ್ಮ ರಾಘವೇಂದ್ರ ರೆಡ್ಡಿ ಸರ್. ಮೇಲೆ ಬರ್ತಿಲ್ಲ ಅವರು, ಈಗ ಕರಿತೀನಿ. Thank you so much sir, because ಒಬ್ಬ ನಿರ್ಮಾಪಕ ಇದ್ರೇ ನಮಗೊಂದು ದಾರಿ, ನಮಗೊಂದು ಬೆಳಕು ಸರ್. ನೀವಿದ್ದಿದ್ದಕ್ಕೆ ಇವತ್ತು ಆ, ನಾವು ಇಷ್ಟು ಜನ ಎಲ್ಲ ಸೇರ್ಲಿಕ್ಕೆ ಕಾರಣಕರ್ತರು ಮುಖ್ಯ ನೀವೇ ಸರ್. ಎಲೆ ಮರೆ ಕಾಯೋಂಗೆ ಅಲ್ಲಿ ಕೂತಿದ್ದೀರಾ. ಸೊ ಫಸ್ಟ್ ಆರ್ಡರ್ ಇತ್ತು, ಆ, ನೀವು ಸ್ಟೇಜ್ ಮೇಲೆ ಕರೀತೀರಾ ಅಂದ್ರೆ ನಾನು ಕಾರ್ಯಕ್ರಮಕ್ಕೆ ಬರಲ್ಲ ಅಂತಂದೇಳಿ. ಇಲ್ಲ ಸರ್, ನಿಮ್ಮ ಪ್ರೆಸೆನ್ಸ್ ಮುಖ್ಯ ಅಂತಂದೇಳಿ. ಸೊ ನಿರ್ಮಾಪಕರದು ಈ ಥರ ಆದರೆ, ಮೊದಲು ನಾನು ಅಂಜನಾದ್ರಿಗೆ ನಾನೊಬ್ಬ ಭಕ್ತನಾಗಿ ಹೋದೆ. ಅಂದರೆ ಹನುಮಪ್ಪನ ಬೆಟ್ಟ ಹತ್ತಬೇಕು, ಹನುಮಪ್ಪನ ದರ್ಶನ ಮಾಡಬೇಕು ಅನ್ನೋ ಒಂದು ಪರ್ಸ್ಪೆಕ್ಟಿವ್ ಇಂದ ಹೋದೆ. ಆಮೇಲೆ ಅವ್ನು ಸೇವೆ ಮಾಡಿಸ್ಕೊಂಡ. ನನ್ನ ಪಾತ್ರ ಏನೂ ಇಲ್ಲ ಇಲ್ಲಿ, ನಿರ್ದೇಶಕ ಅದೆಲ್ಲ ಏನೂ ಇಲ್ಲ ಇಲ್ಲಿ. ಅವನು ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಾನೆ, ನಾವು ದೇವ್ರನ್ನ ಆಯ್ಕೆ ಮಾಡ್ಕೊಳಕ್ಕಾಗಿಲ್ಲ. ಅವನು ಯಾವ ಭಕ್ತರು ಬೇಕು ಅವ್ನು ಕರ್ಸ್ಕೊಳ್ತಾನೆ. ಕೆಲವು ಕಡೆ ಉರುಳು ಸೇವೆ ಮಾಡ್ತೀವಿ, ಅನ್ನದಾಸೋಹ ಮಾಡ್ತೀವಿ. ಅದೇ ಥರ ನಾನೊಂದು ಸೇವೆ ಮಾಡಿ ಬಂದಿದ್ದೀನಿ ಅಷ್ಟೇ, ಅಲ್ಲಿ ತುಂಬ ದೊಡ್ಡದೇನಿಲ್ಲ. ಬಟ್ ಶೂಟ್ ಪ್ರೋಸೆಸ್ ಅಂತ ಬಂದಾಗ ತುಂಬ ಚಾಲೆಂಜಿಂಗ್ ಆಗಿತ್ತು, ಅಡ್ವೆಂಚರಸ್ ಆಗಿತ್ತು. ಮೇಡಮ್ ಹೇಳ್ದಂಗೆ ಬ್ರೂಸ್ಲಿ ಅವ್ರದ್ದೊಂದು ಮಂಕಿ ಕಿಂಗ್ಡಮ್ ಅಂತ ಒಂದು ಸಿನಿಮಾ ಅಲ್ಲೇ ಶೂಟ್ ಮಾಡಿದ್ದಾರೆ, ಪರ್ಮಿಷನ್ಸ್ ಎಲ್ಲ ತಗೊಂಡು. ಸೊ ನಾವ್ಯಾಕೆ ಒಂದು ಸಾಂಗ್ ಫಾರ್ಮೆಟಲ್ಲಿ ಶೂಟ್ ಮಾಡಬಾರ್ದು, ಹೆಂಗೋ ಮಾತುಕತೆ ಹಂತದಲ್ಲಿತ್ತು. ಸರಿ, ಇಬ್ಬರು ಪ್ರೊಡ್ಯೂಸರ್ಸ್ ಒಪ್ಪಿದ್ಮೇಲೆ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಹಂಪಿ ಪ್ರಾಧಿಕಾರದಿಂದ ವಿಶೇಷವಾದ ಒಂದು ಪರ್ಮಿಷನ್ ತೊಗೊಂಡು, ಸ್ಪೆಷಲ್ ಪರ್ಮಿಷನ್ ತೊಗೊಂಡು, ಬೆಟ್ಟದ ಮೇಲೆ ಯಾವುದೇ ಥರದ ಪರ್ಮಿಷನ್ಸ್ ಇಲ್ಲ, ನೀವು ಶೂಟ್ ಮಾಡೋಕ್ಕಲ್ಲ ಅಂತ ಹೇಳಿದರು. ಸೊ ಅಲ್ಲಿ ಲೋಕಲ್ ಡಿ ಸಿಗಳನ್ನ ಅವ್ರನ್ನೆಲ್ಲ ರಿಕ್ವೆಸ್ಟ್ ಮಾಡಿ ನಮ್ಮ ಲಿರಿಕ್ ಶೀಟ್ನ ಕೊಟ್ಟು, ಅವ್ರದ್ದು ಒಂದು ಪ್ರೋಟೋಕಾಲ್ ಇದೆ, ನೀವು ಸೀತಾಪಹರಣ ಮತ್ತು ಬಂಡೆಗಳ ನಡುವೆ ಮಧ್ಯೆ ಎಲ್ಲೂ ಶೂಟ್ ಮಾಡೋಂಗಿಲ್ಲ, ಬಣ್ಣಗಳನ್ನ ಹಾಕೋಂಗಿಲ್ಲ, ಈ ಥರ. ಅಂದರೆ ತುಂಬ ಒಳ್ಳೆ ಜಾಗ ಆಗಿರೋದ್ರಿಂದ ನೀವು ಯಾವುದನ್ನು ಇದನ್ನೆಲ್ಲ ಬಳಕೆ ಮಾಡೋಂಗಿಲ್ಲ ಅಂತಂದೇಳಿ ಅವರು ಒಂದು ರಿಸ್ಟ್ರಿಕ್ಷನ್ಸ್ ಹಾಕಿ, ನಾವು ಅದಕ್ಕೆ ಬದ್ಧರಾಗಿ ಅವ್ರ ಪರ್ಮಿಷನ್ ಕೊಟ್ಮೇಲೆ ನಮ್ದೊಂದು ಜರ್ನಿ ಸ್ಟಾರ್ಟ್ ಆಯಿತು. ಸೊ ಒಂದು ಅದ್ಭುತವಾದ ಒಂದು ಸಾಂಗು. ಸೊ ನಮ್ಮ ಋತು ಬಂದ್ಬಿಟ್ಟು she is already dancer. So ಒಳ್ಳೆ ಡ್ಯಾನ್ಸರ್ ಆಗಿದ್ದರಿಂದ ನಮ್ಮ ಹತ್ರ ನಿರ್ಮಾಪಕರಿದ್ದರು, ನಮ್ಮ ಹತ್ರ ಆರ್ಟಿಸ್ಟ್ ಇದ್ದರು, ಉಳಿದ ಪಾತ್ರವರ್ಗಗಳನ್ನ ನಾವು ಬಿಲ್ಡ್ ಮಾಡಬೇಕಿತ್ತು. ಸೊ ಅದನ್ನು ಮಾಡಿದ್ವಿ. ಒಂದೊಳ್ಳೆ ಸಾಂಗ್ ಆಯಿತು. ಅಂಜನಾದ್ರಿ ಬೆಟ್ಟದ ಇನ್ನೊಂದು ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ, ಅಂಗದ ಕ್ಯಾರೆಕ್ಟರ್ ಮಾಡಿರೋ ಜೀವನ್ ಅವ್ರು ಹೇಳಿದ್ದಾರೆ, ಅವರು ಅಣ್ಣ ಅಂತ ಹೇಳಿದ್ರು, ನನಗೆ ಅವ್ರ ಪಾತ್ರ. ಓಕೆ, ಸೊ ಅದಾದಮೇಲೆ ಎಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅವ್ರ ಪ್ರೀತಿಗೆ ನಾನು ಯಾವತ್ತಿದ್ರೂ ಋಣಿಯಾಗಿರ್ತೀನಿ. ಬೆಳಗ್ಗೆ ಮಳೆ ಬಂತು, ಅದೆಲ್ಲ ಇನ್ಸಿಡೆನ್ಸ್ ಆಯಿತು. ಅದಾದಮೇಲೆ ಎಂಟು ಗಂಟೆಗೆ ಒಂದು ಮಹಾಮಂಗಳಾರತಿ ಆಗುತ್ತೆ ಅಂಜನಾದ್ರಿ ಬೆಟ್ಟದಲ್ಲಿ. ಇವತ್ತಿಗೂ ಒಂದು ಮಹಾಮಂಗಳಾರತಿ ಆಗುತ್ತೆ. ಅಲ್ಲಿ ತನಕನೂ ತುಂಬ ಮಳೆ. ನಾನು ನಮ್ಮ ಕೊರಿಯೋಗ್ರಫರಿಗೆ ಹೇಳಿದೆ, ನಮ್ಮ ರಾಜಣ್ಣ ಅವರಿಗೆ ಹೇಳಿದೆ, ಆ, ರಾಜಣ್ಣ ಒಂದು ಶಾಟ್ ಆದರೂ ನಾವು ಬೆಟ್ಟದ ಮೇಲೆ ತಕೊಂಡು ಹೋಗೋಣ, ಇನ್ನು ಒಂದಿನ ಶೂಟ್ ಎಕ್ಸ್ಟೆಂಡ್ ಆದ್ರೂ ಪರವಾಗಿಲ್ಲ, ಆನೆಗುಂದಿ ಅಂತ ಇದೆ, ಆ ಭಾಗದಲ್ಲಿ ಶೂಟ್ ಮಾಡೋಣ ಅಂತಂದೇಳಿ ನಾವು ಒಂದು ಆ, ಒಂದು ಮಾತುಕತೆ ಅಂತ ಬರ್ತೀವಿ. ಯಾಕಂದ್ರೆ ಬೆಳಗ್ಗೆ ಐದು ಮುಕ್ಕಾಲು ಆರು ಗಂಟೆಗೆ ಅಲ್ಲೇ ಬೆಟ್ಟ ಹತ್ಬಿಟ್ಟಿದೀವಿ. ನಮ್ಮೆಲ್ಲರಿಗಿಂತ ಮುಂಚೆ ಡ್ಯಾನ್ಸರ್ಸು, ನಮ್ಮ ಡ್ಯಾನ್ಸರ್ಸ್ ಟೀಮ್ ಎಲ್ಲ ಹೋಗ್ಬಿಟ್ಟಿದ್ದಾರೆ. ಸೊ ಮಹಾಮಂಗಳಾರತಿ ಆಯಿತು, ಕರೆದ್ರು. ಅವಾಗ ನಮ್ಮ ಬಟ್ಟೆ ಎಲ್ಲ ಒದ್ದೆ ಆಗಿತ್ತು, ಮಳೇಲಿ ತೊಯ್ದಿದ್ವಿ. ನಮ್ಮ ಡ್ಯಾನ್ಸರ್ಸ್ ಎಲ್ಲ ಎಲ್ಲಿ ಬೇಕಲ್ಲಿ ಪಾಪ ಕೂತಿದ್ರು. ಅಂದರೆ ಅಲ್ಲೆಲ್ಲೂ ನಿಮಗೆ ಶೆಲ್ಟರ್ ಇಲ್ಲ, ಒಂದು ಮರ ಇಲ್ಲ, ಏನೂ ಇಲ್ಲ. ಸೊ ಆ ಮಹಾಮಂಗಳಾರತಿ ಮುಗಿಸಿ ಹೊರಗೆ ಬಂದರೆ ನಮಗೆ ಸನ್ ಓಪನ್ ಆಯಿತು. ನಮಗೆ ಸನ್ ಓಪನ್ ಆಯಿತು. ಸೊ ನಮಗೆ ಬೇಕಾಗಿದ್ದದೇ ಸೂರ್ಯದೇವ. ಸೂರ್ಯದೇವ ಅವತ್ತು ಹಣ್ಣು ಅಂತ ತಿನ್ನೋಕೆ ಹೋದ ಹನುಮಪ್ಪ, ಅವತ್ತು ಅವನಿಗೆ ಬ್ಲೆಸ್ಸಿಂಗ್ ಇತ್ತೆಲ್ಲ ಗೊತ್ತಿಲ್ಲ, ಬಟ್ ಸೂರ್ಯದೇವ ನಿಜವಾಗಿಯೂ ನಮಗೆ ಸಪೋರ್ಟ್ ಮಾಡಿದ್ರು. ಅಂದರೆ ಇಡೀ ಪ್ರಕೃತಿ ಸಪೋರ್ಟ್ ಮಾಡಿದರೆ ನಮಗೆ ಏನಾಗುತ್ತೆ ಅನ್ನೋದಕ್ಕೆ ನಾವೇ ಸಾಕ್ಷಿ, ಅಂದರೆ ಒಂದು ಚಿಕ್ಕ ಸಾಕ್ಷಿ ಉದಾಹರಣೆ ಅಂತ ನಾನು ಭಾವಿಸಿದೆ. ಅದಾದಮೇಲೆ ಅವತ್ತು ಒಂದು ದಿನ ಕಂಪ್ಲೀಟ್ ಶೂಟ್ ಪ್ರೊಸೆಸಲ್ಲಿ ಮುಗೀತು. ಆ, ನೂರ ಐದು ಜನ ನೂರ ಐದು ಜನ ಟೋಟಲ್ ಕ್ರೂ ಇದ್ವಿ ನಾವು. ಅಂದರೆ ನೂರ ಐದು ಜನ ಐನೂರ ಎಪ್ಪತ್ತೈದು ಮೆಟ್ಲು ಹತ್ಬೇಕು ನಾವು. ಸೊ ಮನುಷ್ಯ ಹತ್ತೋದೇ ಕಷ್ಟ ಇದೆ. ಸೊ ನಮ್ಮ ಯೂನಿಟ್ಟು, ನಮ್ಮ ಕ್ಯಾಮ್ರಾ, ಮತ್ತು ನಮ್ಮ ಕಂಪ್ಲೀಟ್ ಟೆಕ್ನಿಕಲ್ ಟೀಮು, ನಮ್ಮ ಪ್ರೊಡಕ್ಷನ್ನು, ಇದನ್ನೆಲ್ಲ ಆ, ಸಾಗಿಸ್ಬೇಕಿತ್ತು. ಸೊ ಆದ್ರೂ ನಮ್ಮ ಎಲ್ಲ ನೂರ ಐದು ಜನ ಟೆಕ್ನಿಷಿಯನ್ಸ್ ಆಗಲಿ, ಆರ್ಟಿಸ್ಟ್ ಆಗಲಿ, ಅವ್ರು ಹೇಳಿದ್ದು ಒಂದೇ, ಆ, ಅಲ್ಲಿ ಪ್ರಸಾದ ಸಿಕ್ಕರೆ ಸಾಕು, ನಾವು ಅದನ್ನು ಊಟ ಮಾಡಿ ಡ್ಯಾನ್ಸ್ ಮುಗಿಸ್ಕೊಂಬರೋಣ ಅಂತಂದು ಹೇಳಿದ್ರು. ಸೊ ಅವ್ರ ಸಪೋರ್ಟ್ ದೊಡ್ಡದು, ನಂದು ಏನೂ ಇಲ್ಲ ಇಲ್ಲಿ. ಸೊ ಒಂದು ನಾನೊಂದು ರಚನೆ ಮಾಡಿದ್ದೆ ಅಷ್ಟೇ, ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹಿಂಗೆ ಟ್ರಾವೆಲ್ ಮಾಡಬೇಕು ಅಂತಿದ್ದೆ. ಸೊ ಒಬ್ಬರಿಂದ ಏನೂ ಮಾಡೋಕ್ಕಲ್ಲ, ಒಂದು ಟೀಮ್ ವರ್ಕ್ ಇದ್ದರೆ ತುಂಬ ಒಳ್ಳೇದು ಅಂತ ಹೇಳಿ ನಾನು ಬಯಸ್ತೀನಿ. ಆ ಒಂದು ಒಳ್ಳೆ ಟೀಮ್ ಸಿಕ್ಕಿದ್ದು ನನಗೆ. ಫಸ್ಟ್ ಸಿಕ್ಕಿದ್ದು ಮ್ಯೂಸಿಕ್ ಡೈರೆಕ್ಟರ್, ಅದಾದಮೇಲೆ ಸರಿ ನೃತ್ಯ ರೂಪಿಕೆ ಅಂತ. ಯಾಕಂದರೆ ಒಬ್ಬ ಆರ್ಟಿಸ್ಟ್ ಸ್ಟ್ರೆಂತ್ನ ನೋಡಿಕೊಂಡು ನಾವು ಟ್ರಾವೆಲ್ ಮಾಡಬೇಕಾಗತ್ತೆ. ನಾನು ಸಿನಿಮಾ ಮಾಡೋಕ್ಕಾಗಲ್ಲ. ಈಗ ಸದ್ಯ ನಾನು ಸಾಂಗ್ ಮಾಡ್ಬೋದು ಅಂದಾಗ ನಮಗೆ ನಮ್ಮ ಋತು ಸ್ಪರ್ಶ ಅವ್ರು ಸಿಕ್ಕರು. ಸೊ ಡ್ಯಾನ್ಸರ್ನ ನಾವು ಹುಡುಕ್ಬೇಕಿತ್ತು, ಅಂದರೆ ಕೊರಿಯೋಗ್ರಾಫರ್ನ. ನಮ್ಮ ಕಂಬಿರಾಜು ಸರ್ನ ಮಾತುಕತೆ ಮಾಡಿದ್ಮೇಲೆ ವಿಶೇಷವಾಗಿ ಇಲ್ಲಿ ತನಕ ನೀವೇನು ನೋಡಿದ್ರಲ್ಲ, ಕಂಪ್ಲೀಟ್ ರಿಸ್ಕ್ ಫ್ಯಾಕ್ಟರ್ ತೊಗೊಂಡಿದ್ದು ಡ್ಯಾನ್ಸ್ ಫ್ಯಾಕ್ಟರ್ ಒಳಗೆ ನಮ್ಮ ಕಂಬಿರಾಜು ಸರ್. ಅವರಿಗೆ thanks ಹೇಳಿದರೆ ಕಮ್ಮಿ. ಮುಂದೆ ಪ್ರಾಜೆಕ್ಟ್ಗಳನ್ನ ನಾವು ಮಾಡಿದರೆ ಅದು ನಾವು ಕೃತಜ್ಞತೆ ಸಲ್ಲಿಸ್ದಂಗೆ. ನಾವು ಒಂದು thanks ಹೇಳ್ಬಿಟ್ಟು ಇಲ್ಲಿಂದ ಎಕ್ಸಿಟ್ ಆಗೋದಲ್ಲ, ಮುಂದೆ ಇದೇ ಟೀಮ್ನ ಇಟ್ಕೊಂಡು ಮುಂದೋಗ್ಬೇಕು ಅನ್ನೋ ಆಸೆ ಇದೆ. ಆ, ನಾಲ್ಕಾರು ಕತೆಗಳನ್ನ ಮಾಡಿ, ಒಂದು ಎರಡು ಕತೆಗಳನ್ನ ಮಾಡಿಟ್ಕೊಂಡಿದ್ದೀನಿ. ಅಂದರೆ ಕೋಲ್ಕತ್ತಾ ಬ್ಯಾಕ್ ಡ್ರಾಪ್ದು ಒಂದು ಕತೆ, ಮತ್ತು ಆಂಧ್ರ ಕರ್ನಾಟಕ ಬಾರ್ಡರ್ದು ಸರಹದ್ದು ಅಂತ ಒಂದು ಟೈಟ್ಲ್ ಇಟ್ಕೊಂಡು ಜಸ್ಟ್ ಕತೆ ಮಾತ್ರ, ವರ್ಕಿಂಗ್ ಟೈಟ್ಲ್ ಮಾತ್ರ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಬ್ಬ ಗಾಡ್ ಫಾದರ್ ಬೇಕು. ಸೊ ಗಾಡ್ ಫಾದರ್ ಈಗ ಗಾಡೇ ಸಿಕ್ಬಿಟ್ಟಿದ್ದಾರೆ, ಹನುಮಪ್ಪ ಸಿಕ್ಕಿದ್ದಾರೆ ಅನ್ನೋ ನಂಬಿಕೆ ಮೇಲೆ ಈ ಮುಂದಿನ ಪ್ರಾಜೆಕ್ಟ್ಗಳನ್ನ ಸದ್ಯದಲ್ಲೇ ಆ ಕತೆ ಎಲ್ಲ ಮುಗಿದ್ಮೇಲೆ ಮುಂದಿನ ದಿನ ಅಧಿಕೃತವಾಗಿ ಹೇಳ್ತೀನಿ. ಸೊ ಒಂದು ಒಳ್ಳೆ ಜರ್ನಿ ಆಗಿದೆ. ಸೊ ಪೋಸ್ಟ್ ಪ್ರೊಡಕ್ಷನ್ಸ್ ಎಲ್ಲ ನನಗೆ ಆ, ನಮ್ಮ ಎಡಿಟಾಪ್ಸ್ ಟೀಮ್ ಮಾಡಿಕೊಡ್ತು. ಸೊ ಡಿ ಐ ಎಲ್ಲ ಅವರೇ ಮಾಡಿಕೊಟ್ರು. ನೀವೇನು ಫಸ್ಟ್ ವಾಯ್ಸ್ ಓವರ್ ನೋಡ್ತೀರಾ, ಅದೆಲ್ಲ ಕಂಪ್ಲೀಟ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಅಂದರೆ ಆರ್ಟಿಫಿಷಿಯಲ್ ಅಪ್ಗ್ರೇಡ್ ಆಗಬೇಕು ನಾವು ಇವಾಗ. ಟೆಕ್ನಿಷಿಯನ್ಸ್ಗಳಾಗಿ ನಾವು ಅಪ್ಗ್ರೇಡ್ ಆಗ್ತಾ ಇರಬೇಕು. ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ಯೂಸ್ ಮಾಡಿ ಒಂದು ಪ್ರಯತ್ನ ಮಾಡೋಣ. ಸೊ ನಮ್ಮ ಪರ್ಸ್ಪೆಕ್ಟಿವ್ ಹನುಮಪ್ಪ ಅಂದ್ರೆ ಏನು ಅಂದರೆ, ಚಿಕ್ಕವರಿದ್ದಾಗ ನಮ್ಮ ತಾಯಿ ಒಂದು ತಾಯ್ತ ಕಟ್ಬಿಟ್ರೆ ನಮಗೆ ಧೈರ್ಯ, ಹನುಮಪ್ಪನ ತಾಯ್ತ ಇದೆ, ನಾವು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಭೂತ ಬರಲ್ಲ ದೇವ. ಇವತ್ತು ಮಕ್ಕಳಿಗೆ ಹನುಮಪ್ಪ ರೀಚ್ ಆಗಬೇಕು ಅನ್ನೋದು ನನಗೆ ತುಂಬ ಆಸೆ ಇತ್ತು. ಅವರೆಲ್ಲರಿಗೂ ರೀಚ್ ಆಗ್ತಾರೆ, ಬಟ್ ಮಕ್ಕಳಲ್ಲಿ ಅದು ಬರಬೇಕು ಅನ್ನೋ ಆಸೆ ಇತ್ತು. ಸೊ ಒಂದು ಮಗು ಸಿಕ್ತು, ಅದು ಅಂಜನಾ ದೇವಿನೇ ಬಂದಿದ್ದಾಳೆ ಅಂತ ಅನ್ಕೊಳ್ತೀನಿ ಋತುಸ್ಪರ್ಶ ಇದರಲ್ಲಿ. ಸೊ ಯಾಕಂದ್ರೆ ಅಂಜನಾ ದೇವಿದು ಅದೇ ಥರ ಹಿಸ್ಟ್ರಿ ಇದೆ. ಅವಳು ತಪಸ್ ಮಾಡಲಿಕ್ಕೆ ಅವಳು ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿದ್ದು.
ಸೊ ಅವಳು ಸುತ್ತ ಇದ್ದಿದ್ದು ಎಲ್ಲ ವಾನರು, ಅಂದರೆ ಎಲ್ಲ ಹೆಣ್ಮಕ್ಳೇ. ಅವಳಿಗೋಸ್ಕರ ಅವಳಿಗೆ ಎಸ್ಕಾರ್ಟ್ ಹಾಕಿದ್ರು ಅವರೆಲ್ಲ. ಸೊ ಆ ಒಂದು ಕ್ಯಾರೆಕ್ಟರ್ ನನಗೆ ಆ ಹುಡುಗಿ ಮೂಲಕ ಸಿಕ್ಕರು. ಸೊ ನಾನು ಆ ಒಂದು ಜರ್ನಿ ಮಾಡಿದ್ದೀನಿ ಅನ್ನೋ ನಂಬಿಕೆ. ಸೊ ಇಷ್ಟೇ, ಮುಂದೆ ಸಿನಿಮಾ ಮಾಡೋದ್ರ ಮುಖಾಂತರ ಇನ್ನಷ್ಟು ವಿಚಾರಗಳನ್ನ ಹೇಳ್ಬೇಕು ಅಂತಿದ್ದೀನಿ ಸಮಾಜಕ್ಕೆ. ಸೊ ಮೆಸೇಜ್ ಕೊಡ್ತೀವಿ ಅಂತ ಹೇಳೋದ್ಕಿಂತ ಈ ಥರ ಏನಾದರೂ ಒಂದು ಕಂಟೆಂಟ್ಗಳನ್ನ ಇಟ್ಟು ಆ, ನಿಮ್ಮ ಅಭಿಪ್ರಾಯಗಳನ್ನ ತಗೊಂಡು ತಿದ್ದುಪಡಿಗಳಿದ್ರೆ ಮಾಡ್ಕೊಂಡು ಮುಂದೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. Thank you.
ಈ ಸಾಂಗು ಮಾಡಿದ್ದೀವಿ ಅಷ್ಟೇ, ನಮಗೆ ಆದಷ್ಟು ಈ ಥರ ಮೀಡಿಯಾದಲ್ಲೆಲ್ಲ ಮಾತಾಡಿ ಎಲ್ಲೂ ನೋಡಿಲ್ಲ. ಮುನ್ನೂರು ಸಿನಿಮಾ ಮಾಡಿದ್ದೀನಿ ಆಲ್ಮೋಸ್ಟ್ ನಾನು. ಆದರೂ ನಾವು ಈ ಥರ ಸ್ಟೇಜ್ ಮೇಲೆ ಕೂತ್ಕೊಂಡು ಯಾವತ್ತೂ ಮಾತು ಮೈಕ್ ಇಟ್ಕೊಂಡು ಮಾತಾಡಿದ್ದು ಅದೆಲ್ಲ ಏನು ಯಾವುದೂ ಇಲ್ಲ. ಈಗ ಹೊಸ್ದಾಗಿ ಭೀಮಾ ಅಂತ ಬಂತು, ಆ ಭೀಮಾನು ನಾನೇ ಮಾಡಿದ್ದು. ಆ, ಈ ಸಿನಿಮಾ ಬಗ್ಗೆ ಬೇಡ ಹೇಳಬೇಕು ಅಂದರೆ ರಾಘವ್ ಸರ್ ಡೆಡಿಕೇಶನು ಈ ಸಾಂಗ್ ಬರೋಕ್ಕೆ ಸಾಧ್ಯ ಆಯಿತು. ಮ್ಯೂಸಿಕ್ ಡೈರೆಕ್ಟ್ರು, ಕ್ಯಾಮ್ರಾಮನ್ ಎಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ಈ ಸಾಂಗ್ ಆಗೋಕ್ಕೆ ಚಾನ್ಸ್ ಆಯಿತು. ಋತು ಸ್ಪರ್ಶ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರು ಡೆಡಿಕೇಶನು, ಅವ್ರು ರಿಹರ್ಸಲ್ ಮಾಡಿದ್ದು ರೀತಿ, ನಾವು ಅಂಜನಾದ್ರಿ ಬೆಟ್ಟಕ್ಕೆ ಗೆದ್ದಿದ್ದು, ಅದೆಲ್ಲ ನಮ್ಮ ಟೆಕ್ನಿಷಿಯನ್ಸ್, ನಮ್ಮ ಡ್ಯಾನ್ಸರ್ಸು ಎಲ್ಲರಿಗೂ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ ನಾನು.
ನಾವು ಆ್ಯಕ್ಚುಲಿ ಅಂಜನಾದ್ರಿ ಬೆಟ್ಟದಲ್ಲಿ ಶೂಟ್ ಮಾಡ್ಬೇಕಾದ್ರೆ ನಾವು ಶೂಟ್ ಹಿಂದ್ಗಡೆ ಪ್ರಿಪ್ರೇಷನ್ ಹಿಂದಿನ ದಿನ ಆ್ಯಕ್ಚುಲಿ ತುಂಬ ಮಳೆ ಬಂತು. ಆ್ಯಕ್ಚುಲಿ ನಮ್ಮ ನಮ್ಮ ಅಣ್ಣ ಅವರು ರಘು, ಅವ್ರ ಸ್ವಂತ ತಮ್ಮ ನಾನು. ಅವನು ಆ್ಯಕ್ಚುಲಿ ಸ್ವಲ್ಪ ಟೆನ್ಸ್ ಆಗಿದ್ದ, ಆ, ಹೆಂಗೆ ಈ ಥರ ಮಳೆ ಬರ್ತಿದೆ, ಹೆಂಗೆ ಹೆಂಗೆ ಅಂತ. ಕೊನೆಗೆ ಅವನಿಗೆ ಎಷ್ಟು ಕಾನ್ಫಿಡೆಂಟ್ ಇತ್ತು ಅಂದರೆ ಆಂಜನೇಯ ಸ್ವಾಮಿ ಮೇಲೆ, ಇಲ್ಲ ನಾನು ಆಂಜನೇಯನ್ ನಂಬಿ ಈ ಜಾಗದಲ್ಲಿ ಬಂದು ನಾನು ಶೂಟ್ ಮಾಡ್ತಾ ಇದ್ದೀನಿ, ನಂಗೆ ಯಾವುದೇ ಕಾರಣಕ್ಕೂ ಯಾವುದೂ ತೊಂದರೆ ಆಗೋದಿಲ್ಲ ಅಂದ. ಬೆಳಗ್ಗೆ ಮತ್ತೆ ರಾತ್ರಿ ಮಳೆ ಹೊಡೆದಿದ್ದು ನೋಡಿದ್ರೆ ನಾವು ಇನ್ನೊಂದು ಎರಡು ಮೂರು ದಿನ ಶೂಟ್ ಮಾಡೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಇತ್ತು. ಬೆಳಗ್ಗೆ ಎಂಥ ಬಿಸಿಲು ಬಂತು ಅಂದ್ರೆ ಎಂಟು ಗಂಟೆಗೆ ಆಲ್ರೆಡಿ ಆ ಲ್ಯಾಂಡ್ ಎಲ್ಲ ಡ್ರೈ ಆಗಿ ಹೋಗಿತ್ತು ಸರ್. ಅಂತ ಒಂದು ಚಾಲೆಂಜಿಂಗ್ ಇದರಲ್ಲಿ ನಾವು ಶೂಟ್ ಮಾಡಿದ್ವಿ. ಅಂದ್ರೆ ಆ ಲ್ಯಾಂಡೇ ಡ್ರೈ ಆಯ್ತು. ಹಿಂದಿನ ದಿನ ನಾವು ಯಾರೋ ಬಂದು ಇವತ್ತು ಮಳೆ ಬಂದೈತೆ ಅಂದ್ರೆ ಮಳೆನೇ ಇಲ್ಲ ಅಂತಿದ್ರು, ಅಷ್ಟು ಡ್ರೈ ಆಗಿ. ಆ ಥರ ಆಂಜನೇಯ ಕೃಪೆಯಿಂದ ಶೂಟಿಂಗು ತುಂಬ ಚೆನ್ನಾಗಾಯಿತು. ಒಳ್ಳೆ ಎಕ್ಸ್ಪೀರಿಯನ್ಸ್ ಹಾಗೂ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ನಮ್ಮ ಅಣ್ಣಂಗೆ.
ಆಗಿಲ್ಲ, ಡೈರೆಕ್ಟ್ ಸ್ಕ್ರೀನ್ ಟೆಸ್ಟ್ ಆದಮೇಲೆ ಸೆಲೆಕ್ಟ್ ಆಗಿದ್ದು. ಬಟ್ ಲಕ್ಕಿ ಅದಕ್ಕೆ ಚಾನ್ಸ್ ಸಿಗೋಕ್ಕೆ. Thank you sir, chance ಕೊಟ್ಟಿದ್ದಕ್ಕೆ. ಸರ್ ಬಗ್ಗೆ ಯಾರಿಗೂ ಶೂಟಿಂಗ್ ನೋಡುವಾಗ ಯಾರಿಗೂ ಇದು ಆಲ್ಬಮ್ ಸಾಂಗ್ ಅಂತ ಯಾರಿಗೂ ಅನಿಸಿಲ್ಲ. ಎಲ್ಲರೂ ಬಂದ್ಬಿಟ್ಟು ಪಿಕ್ಚರ, ಯಾವ ಪಿಕ್ಚರು, ಯಾವ ಸೀರಿಯಲ್ಲು, ಆ ಥರ ಇದೆ ಸರ್ ನಿಮ್ಮ scale. Thank you. So chance ಸಿಕ್ಕಿದೆ, thank you, thank you all ಬಂದಿರೋದಕ್ಕೆ ಅಷ್ಟೇ.
ಫಸ್ಟು ನನಗೆ ಈ ಚಿತ್ರ ಮುಗಿಸಿ, ಈ ಆರೆಂಜ್ ಚಿತ್ರನ ಮುಗಿಸ್ಕೊಂಡು ಫಸ್ಟ್ ಒಂದು ರಫ್ ಆಗಿ ಒಂದು ಈ ಥರ ಮಾಡಿದೆ ಅಂತ ಕಟಿಂಗ್ ತೋರಿಸಿದ್ರು. ನಿಜಕ್ಕೂ ಎಷ್ಟು ಖುಷಿ ಆಯಿತು ಅಂತಂದರೆ, ಆ್ಯಕ್ಚುಲಿ ನಾವು ನಾವು ಪಕ್ಕ ಆಂಜನೇಯನ ಭಕ್ತರಾಗಿ ನಾವು ಯೋಚನೆ ಮಾಡಿರಲಿಲ್ಲ. ಅಷ್ಟು ದೀರ್ಘವಾಗಿ ಸುದೀರ್ಘವಾಗಿ ಯೋಚನೆ ಮಾಡಿ ಒಂದೊಳ್ಳೆ ಸಾಂಗ್ ಅಂತಂದಿದ್ದಾರೆ. ನಿಜಕ್ಕೂ ಖುಷಿ ಆಯಿತು. ಇಂಥ ಒಂದು ಸಾಂಗು ಇನ್ನೂ ಹೆಚ್ಚೆಚ್ಚು ಬರಬೇಕು. ಆ ವಿಜುವಲ್ಸ್ ಎಲ್ಲ ನೋಡ್ತಿತ್ತು ಅಂತಂದರೆ ಅಬ್ಬಾ ಅಬ್ಬಾ ಒಂಥರ ನಿಜಕ್ಕೂ ದುಃಖ ತಡೆಯೋಕ್ಕಾಗಲಿಲ್ಲ ನಮಗಂತೂ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ರಘು, ನಿಮ್ಗೆ ನಿಜವಾಗ್ಲೂ ಇನ್ನೂ ಹೆಚ್ಚು ಹೆಚ್ಚು ಅವಕಾಶಗಳು ಸಿಗಲಿ, ಮಾಡಿ. ಖಂಡಿತ ಈ ಒಂದು ಒಂದು ದೊಡ್ಡ ಮಟ್ಟಕ್ಕೆ ಒಂದು ಈ ಸಾಂಗ್ ಹಿಟ್ಟಾಗುತ್ತೆ ಅನ್ನೋ ನಂಬಿಕೆ ನನ್ನಲ್ಲಿ ಇದೆ. Thank you. ಬಂದಿರತಕ್ಕಂಥ ಎಲ್ರಿಗೂ ಆಂಜನೇಯ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. Thank you. Jai Hind, Jai Karnataka.